ಹಗಲು ದರೋಡೆಗೆ ಇಳಿದ ಫಲಪುಷ್ಪ ಪ್ರದರ್ಶನದ ಆಯೋಜಕರ ವಿರುದ್ಧ ಕೆಆರ್‌ಎಸ್ ಪಕ್ಷದಿಂದ ಪ್ರತಿಭಟನೆ. ನಿಯಮ ಮೀರಿ ವಾಹನ ನಿಲುಗಡೆ ಶುಲ್ಕ ವಸೂಲಿಗೆ ನಿಂತವರಿಗೆ ಚಳಿ ಬೀಳಿಸಿದ ಕೆಆರ್‌ಎಸ್ ಪಾರ್ಟಿ. ಫಲಪುಷ್ಪ ಪ್ರದರ್ಶನ ನಡೆಸಲು ತೋಟಗಾರಿಕೆ ಇಲಾಖೆಗೆ ಅಷ್ಟೊಂದು ದಾರಿದ್ರ್ಯ ಬಂದಿದ್ಯಾ ಎಂದು ಪ್ರಶ್ನೆ ಮಾಡಿದ ಮುಖಂಡರು. ಶಾಸಕರ ಬೆಂಬಲಿಗರ ನಡೆಗೆ ಕೆಂಡಾಮಂಡಲವಾದ ಹೋರಾಟಗಾರರು. ಊರಿಗೆ ಒಂದು ದಾರಿಯಾದರೆ ಎಡವಟ್ಟನಿಗೆ ಒಂದು ದಾರಿ ಎಂಬುವ ಗಾದೆ ಮಾತು ತೋಟಗಾರಿಕೆ ಆವರಣದಲ್ಲಿ ಫಲಪುಷ್ಪ ಪ್ರದರ್ಶನದ ಆಯೋಜಕರ ಅಣತಿಯಂತೆ ಹಗಲು ದರೋಡೆಗೆ ಇಳಿದಿರುವವರಿಗೆ ಬಹಳ ಒಪ್ಪುವಂತೆ ಕಾಣುತ್ತದೆ. ಏಕೆಂದರೆ ಫಲಪುಷ್ಪ ಪ್ರದರ್ಶನ ವೀಕ್ಷಣೆ ಮಾಡಲು ಬರುವವರ ವಾಹನ ಪಾರ್ಕಿಂಗ್ಗೆ ಯಾವುದೇ ಹಣ ತೆಗೆದುಕೊಳ್ಳುವಂತಿಲ್ಲ ಎಂಬುದು ಇದೆ. ಆದರೂ ಸಹ ಫಲಪುಷ್ಪ ಪ್ರದರ್ಶನ ಆಯೋಜನೆ ಮಾಡಿರುವ ರಸ್ತೆಗಳ ನಾಲ್ಕು ದಿಕ್ಕಿನಿಂದಲೂ ಅಷ್ಟ ದಿಗ್ಬಂಧನದ ರೀತಿ ಪೊಲೀಸ್ ಬ್ಯಾರಿಕೇಡ್ಗಳನ್ನು ಹಾಕಲಾಗಿದೆ. ನಗರದ ಹೃದಯ ಭಾಗದಲ್ಲಿಯೇ ಇರುವ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ರಸ್ತೆ, ವಾರ್ತಾ ಇಲಾಖೆ ರಸ್ತೆ, ಜಿಲ್ಲಾಧಿಕಾರಿ ಕಚೇರಿ ಅಥವಾ ವಕೀಲರ ಸಂಘದ ರಸ್ತೆ ಹಾಗೂ ತಾಲೂಕು ಕಚೇರಿ ಅಥವಾ ನ್ಯಾಯಾಲಯದ ಎದುರಿನ ರಸ್ತೆಗಳನ್ನು ಬ್ಲಾಕ್ ಮಾಡಿರುವ ಟೆಂಡರ್ದಾರರು ಆನಂತರ ಸಾರ್ವಜನಿಕರು ಮತ್ತು ಹೋರಾಟಗಾರರು ರೈತರಿಂದ ಹಗಲು ದರೋಡೆಗೆ ಇಳಿಯುವಂತಹ ಪರಿಸ್ಥಿತಿ ತೋಟಗಾರಿಕೆ ಇಲಾಖೆಗೆ ಬಂದಿದೆಯಾ ಎಂದು ಪ್ರಶ್ನಿಸಿದ ಮೇಲೆ ಪೊಲೀಸ್ ಅಧಿಕಾರಿ ಬಂದು ತೆರವುಗೊಳಿಸುತ್ತಾರೆ. ಇದಕ್ಕೂ ಮುನ್ನ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರು ಫಲಪುಷ್ಪ ಪ್ರದರ್ಶನ ಉದ್ಘಾಟಿಸಿದರು. ಅವರು ತೆರಳಿದ ಮೇಲೆ ಇತ್ತ ರಸ್ತೆಗಳನ್ನು ಬ್ಲಾಕ್ ಮಾಡಿ ವಾಹನ ಸವಾರರಿಂದ ಹತ್ತು ರೂಪಾಯಿ ನೀಡುವಂತೆ ವಸೂಲಿಗೆ ಇಳಿಯುವ ಯುವಕರು ಪ್ರಶ್ನೆ ಮಾಡಿದವರಿಗೂ ಕೇರ್ ಮಾಡದ ರೀತಿಯಲ್ಲಿ ನಡೆದುಕೊಳ್ಳುವುದು ಹಾಗೂ ಶಾಸಕರ ಬೆಂಬಲಿಗರ ನಡೆ ಎಷ್ಟು ಸಮಂಜಸ ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ಸಂದರ್ಭದಲ್ಲಿ ಕೆಆರ್‌ಎಸ್ ಪಕ್ಷದ ಜಿಲ್ಲಾ ಉಸ್ತುವಾರಿ ಅರುಣ್ ಕುಮಾರ್, ಜಿಲ್ಲಾಧ್ಯಕ್ಷ ರಮೇಶ್, ಶಶಿಕುಮಾರ್, ಮಹೇಶ್, ಚಂದ್ರುಕಿಲಾರ ಹಾಗೂ ಹರೀಶ್ ಭಾಗವಹಿಸಿದ್ದರು.
ಆ ಕಡೆ ಇವತ್ತು ಸಾಕಷ್ಟು ಜನ ಇವತ್ತು ಮಂಡ್ಯಾದ್ಯಂತ, ಮಂಡ್ಯ ಜಿಲ್ಲಾದ್ಯಂತ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಂತ ಸಂದರ್ಭದಲ್ಲಿ ರೈತರಿಗೆ ಸಿಗುವಂತ ಯೋಜನೆಗಳ ಅನುದಾನಗಳನ್ನ ಹಾಕಿ ಅದನ್ನು ಬಿಟ್ಬಿಟ್ಟು ಏಕಾಏಕಿ ಬರೀ ಶಾಸಕರವರ ಬೆಂಬಲಿಗಳ ಒಂದು ಪೋಸ್ಟರ್ಗಳು ಹಾಕೋದನ್ನ ಏನ್ ಮಾಡ್ತಿದ್ರಿ? ಅವನ್ನ ನಮ್ಮ ನಗರಸಭೆಯವರು ಕಂಡುಹಿಡಿಬೇಕು. ಅವೆಲ್ಲ ನಾವೆಲ್ಲ ಅನಗತ್ಯವಾಗಿರುವಂತಹ ಪರ್ಮಿಷನ್ ಇಲ್ಲ ಅಂದ್ರೆ ಅವನ್ನ ತೀವ್ರವಾಗಿ ತೆರಿಗೆ ಅವೆಲ್ಲ ತೆರವು ಮಾಡಬೇಕು. ಆದ್ರೆ ಇವರು ತೋಟಗಾರಿಕೆಯಲ್ಲವರು ಯಾಕ್ರಿ, ಏನ್ರಿ ನಿಮ್ಗೆ ದುಡ್ಡು ಕೊರತೆ ಇದೆಯೇನ್ರಿ? ಜನಗಳ ಹತ್ರ, ರೈತರುಗಳ ಹತ್ರ ಆ ಆ ಯೋಜನೆ ಈ ಯೋಜನೆ ಅನ್ಕೊಂಡು ಒಂದಷ್ಟು ದುಡ್ಡನ್ನ ಸುಲಿಗೆ ಮಾಡ್ತೀರಾ. ಅದ್ರ ಜೊತೆಲಿ ಇವತ್ತು ಫಲಪುಷ್ಪ ಪ್ರದರ್ಶನ ಯಾರು ಮಾಡಿದೀರಾ? ಜನಸಾಮಾನ್ಯರಿಗೆ ತಾನೇ ಮಾಡಿರೋದು ನೀವು. ಜನಸಾಮಾನ್ಯರು ಮಾಡಿದ್ರೆ ಫಲಪುಷ್ಪ ಫಲಪುಷ್ಪ ಪ್ರದರ್ಶನಕ್ಕೆ ಇರುವಂತ ಪ್ರವೇಶ ಶುಲ್ಕಗಳನ್ನ ತೆಗೆದುಕೊಳ್ಳಿ. ಅದನ್ನು ಬಿಟ್ಬಿಟ್ಟು ವಾಹನಗಳಿಗೆ ಇವತ್ತು ಇದು ಅಷ್ಟು ದಿನ ನಡೆದಿರುವಂತ ಪ್ರದರ್ಶನಗಳಲ್ಲಿ ಇಲ್ಲದೆ ಇರುವಂತ ಒಂದು ನಿಲ್ದಾಣಗಳಿಗೆ ಶುಲ್ಕ ತೆಗೆದುಕೊಳ್ಳದೆ ಇರುವಂತದ್ದು ಈ ಬಾರಿ ಯಾಕೆ ನೀವು ಇದು ಮಾಡಿದ್ದೀರಾ? ಸೊ ಇದನ್ನ ಪ್ರತಿಯೊಬ್ಬ ಸಾರ್ವಜನಿಕರು ಖಂಡಿಸಬೇಕು. ಹಾಗೂ ಒಂದಷ್ಟು ನಮ್ಮ ಮಾಧ್ಯಮ ಮಿತ್ರರು ಕೂಡ ಖಂಡಿಸಿದ್ದಾರೆ. ಕೆ ಆರ್ ಎಸ್ ಪಕ್ಷನೂ ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಇದನ್ನ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯವರು ಯಾರಿದ್ದಾರೆ ಅವ್ರ ಜೊತೆ ಹೋಗಿ ಮಾತಾಡ್ತೀವಿ. ಬರ್ರಪ್ಪ.